ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ, ಕೆಂಪು ಹಾಸಿಗೆಯನ್ನ ನಾವು ಹಾಸಿ ಅವರನ್ನು ಕರ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಜವಾಬ್ದಾರಿ ಕೊಟ್ರೆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇವೆ, ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಅಂತೇಳಿ ಶಾಸಕ raju kage ಅವರು ಹೇಳಿದ್ದಾರೆ. ಆ ಮೂಲಕ ಒಂದು ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ಗೆ ಬರೋದಾದ್ರೆ welcome, most welcome, high command ಜವಾಬ್ದಾರಿ ಕೊಟ್ರೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ raju kage ಅವರು ಹೇಳಿದ್ದಾರೆ. ಯತ್ನಾಳ್ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ? ತಾವು ಬಿಜೆಪಿಯಲ್ಲಿ ಇದ್ದಷ್ಟೂ ದಿನ ಕಾಂಗ್ರೆಸ್ ಅನ್ನ ಯದ್ವಾ ತದ್ವಾ ಬೈದಾಡ್ಕೊಂಡು ಓಡಾಡಿದಂತ ಯತ್ನಾಳ್ ಕಾಂಗ್ರೆಸ್ಗೆ ಹೋಗ್ತಾರಾ? ಆದ್ರೆ ಅಂತ ಆಹ್ವಾನ ಅಥವಾ ಅಂತದ್ದೊಂದು ವಿಚಾರ ಈಗ ರಾಜ್ಯ ರಾಜಕಾರಣದಲ್ಲಿದೆ.
ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀನಿ ಸರ್.
ಶೂರ್, 100%
ಬಸನಗೌಡ ಪಾಟೀಲ್ ಯತ್ನಾಳ್ ಕರ್ಕೋತೀವಿ ಸರ್.
ಕರ್ಕೋತೇವೆ. ಯಾಕೆ ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತಂತಂದ್ರ ನಮ್ಗೆ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ,
ನೀವೇ ಇನಿಷಿಯೇಟ್ ತಗೋತೀವಿ ಸರ್.
ತಗೋತೀನಿ, ಏನ್ ತೊಂದರೆ ಐತೆ? ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀನಿ ಸರ್.
ಶೂರ್, 100%
ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ, ಕೆಂಪು ಹಾಸಿಗೆಯನ್ನ ನಾವು ಹಾಸಿ ಅವರನ್ನು ಕರ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಜವಾಬ್ದಾರಿ ಕೊಟ್ರೆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇವೆ, ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಅಂತೇಳಿ ಶಾಸಕ raju kage ಅವರು ಹೇಳಿದ್ದಾರೆ. ಆ ಮೂಲಕ ಒಂದು ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ಗೆ ಬರೋದಾದ್ರೆ welcome, most welcome, high command ಜವಾಬ್ದಾರಿ ಕೊಟ್ರೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ raju kage ಅವರು ಹೇಳಿದ್ದಾರೆ. ಯತ್ನಾಳ್ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ? ತಾವು ಬಿಜೆಪಿಯಲ್ಲಿ ಇದ್ದಷ್ಟೂ ದಿನ ಕಾಂಗ್ರೆಸ್ ಅನ್ನ ಯದ್ವಾ ತದ್ವಾ ಬೈದಾಡ್ಕೊಂಡು ಓಡಾಡಿದಂತ ಯತ್ನಾಳ್ ಕಾಂಗ್ರೆಸ್ಗೆ ಹೋಗ್ತಾರಾ? ಆದ್ರೆ ಅಂತ ಆಹ್ವಾನ ಅಥವಾ ಅಂತದ್ದೊಂದು ವಿಚಾರ ಈಗ ರಾಜ್ಯ ರಾಜಕಾರಣದಲ್ಲಿದೆ.
ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀನಿ ಸರ್.
ಶೂರ್, 100%
ಬಸನಗೌಡ ಪಾಟೀಲ್ ಯತ್ನಾಳ್ ಕರ್ಕೋತೀವಿ ಸರ್.
ಕರ್ಕೋತೇವೆ. ಯಾಕೆ ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತಂತಂದ್ರ ನಮ್ಗೆ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ,
ನೀವೇ ಇನಿಷಿಯೇಟ್ ತಗೋತೀವಿ ಸರ್.
ತಗೋತೀನಿ, ಏನ್ ತೊಂದರೆ ಐತೆ? ಆ ಪಕ್ಷದಲ್ಲಿ ಇರುವ ಏನಾದರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀನಿ ಸರ್.
ಶೂರ್, 100%.
ಬಸನಗೌಡ ಪಾಟೀಲ್.
ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ, ಕೆಂಪು ಹಾಸಿಗೆಯನ್ನ ನಾವು ಹಾಸಿ ಅವರನ್ನು ಕರ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಜವಾಬ್ದಾರಿ ಕೊಟ್ರೆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇವೆ, ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಅಂತೇಳಿ ಶಾಸಕ raju kage ಅವರು ಹೇಳಿದ್ದಾರೆ. ಆ ಮೂಲಕ ಒಂದು ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ಗೆ ಬರೋದಾದ್ರೆ welcome, most welcome, high command ಜವಾಬ್ದಾರಿ ಕೊಟ್ರೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ raju kage ಅವರು ಹೇಳಿದ್ದಾರೆ. ಯತ್ನಾಳ್ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ? ತಾವು ಬಿಜೆಪಿಯಲ್ಲಿ ಇದ್ದಷ್ಟೂ ದಿನ ಕಾಂಗ್ರೆಸ್ ಅನ್ನ ಯದ್ವಾ ತದ್ವಾ ಬೈದಾಡ್ಕೊಂಡು ಓಡಾಡಿದಂತ ಯತ್ನಾಳ್ ಕಾಂಗ್ರೆಸ್ ಹೋಗ್ತಾರಾ? ಆದ್ರೆ ಅಂತ ಆಹ್ವಾನ ಅಥವಾ ಅಂತದ್ದೊಂದು ವಿಚಾರ ಈಗ ರಾಜ್ಯ ರಾಜಕಾರಣದಲ್ಲಿದೆ.
ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಶೂರ್, 100%.
basanagouda patil yatnal ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ ನಮ್ಮ ಪಕ್ಷ ಏನಾಗಿದೆ ಅದು? ಅವ್ರು ಬಿಟ್ಟು ಬರ್ತಾರಂತಂದ್ರ ನಮ್ಗ್ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ.
ನೀವೇ ಇನಿಷಿಯೇಟ್ ತಗೋತೀರಿ ಸರ್?
ತಗೋತೀನಿ, ಏನ್ ತೊಂದ್ರೆ ಐತೆ? ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಶೂರ್, 100%.
Basanagouda Patil
ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ, ಕೆಂಪು ಹಾಸಿಗೆಯನ್ನ ನಾವು ಹಾಸಿ ಅವರನ್ನು ಕರ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಜವಾಬ್ದಾರಿ ಕೊಟ್ರೆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇವೆ, ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಅಂತೇಳಿ ಶಾಸಕ raju kage ಅವರು ಹೇಳಿದ್ದಾರೆ. ಆ ಮೂಲಕ ಒಂದು ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ಗೆ ಬರೋದಾದ್ರೆ welcome, most welcome, high command ಜವಾಬ್ದಾರಿ ಕೊಟ್ರೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ raju kage ಅವರು ಹೇಳಿದ್ದಾರೆ. ಯತ್ನಾಳ್ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ? ತಾವು ಬಿಜೆಪಿಯಲ್ಲಿ ಇದ್ದಷ್ಟೂ ದಿನ ಕಾಂಗ್ರೆಸ್ ಅನ್ನ ಯದ್ವಾ ತದ್ವಾ ಬೈದಾಡ್ಕೊಂಡು ಓಡಾಡಿದಂತ ಯತ್ನಾಳ್ ಕಾಂಗ್ರೆಸ್ ಹೋಗ್ತಾರಾ? ಆದ್ರೆ ಅಂತ ಆಹ್ವಾನ ಅಥವಾ ಅಂತದ್ದೊಂದು ವಿಚಾರ ಈಗ ರಾಜ್ಯ ರಾಜಕಾರಣದಲ್ಲಿದೆ.
ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಶೂರ್, 100%.
basanagouda patil yatnal ಕರ್ಕೋತೀರಿ ಸರ್?
ಕರ್ಕೋತೀವಿ. ಯಾಕೆ ನಮ್ಮ ಪಕ್ಷ ಏನಾಗಿದೆ ಅದು? ಅವ್ರು ಬಿಟ್ಟು ಬರ್ತಾರಂತಂದ್ರ ನಮ್ಗ್ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ.
ನೀವೇ ಇನಿಷಿಯೇಟ್ ತಗೋತೀರಿ ಸರ್?
ತಗೋತೀನಿ, ಏನ್ ತೊಂದ್ರೆ ಐತೆ? ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ಮ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಶೂರ್, 100%.
Basanagouda Patil.
ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ, ಕೆಂಪು ಹಾಸಿಗೆಯನ್ನ ನಾವು ಹಾಸಿ ಅವರನ್ನು ಕರ್ಕೊಳ್ತೇವೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಜವಾಬ್ದಾರಿ ಕೊಟ್ರೆ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತೇವೆ, ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಅಂತೇಳಿ ಶಾಸಕ raju kage ಅವರು ಹೇಳಿದ್ದಾರೆ. ಆ ಮೂಲಕ ಒಂದು ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ಗೆ ಬರೋದಾದ್ರೆ welcome, most welcome, high command ಜವಾಬ್ದಾರಿ ಕೊಟ್ರೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಶಾಸಕ raju kage ಅವರು ಹೇಳಿದ್ದಾರೆ. ಯತ್ನಾಳ್ ಅವರು ಕಾಂಗ್ರೆಸ್ಗೆ ಹೋಗ್ತಾರಾ? ತಾವು ಬಿಜೆಪಿಯಲ್ಲಿ ಇದ್ದಷ್ಟೂ ದಿನ ಕಾಂಗ್ರೆಸ್ ಅನ್ನ ಯದ್ವಾ ತದ್ವಾ ಬೈದಾಡ್ಕೊಂಡು ಓಡಾಡಿದಂತ ಯತ್ನಾಳ್ ಕಾಂಗ್ರೆಸ್ ಹೋಗ್ತಾರಾ? ಆದ್ರೆ ಅಂತ ಆಹ್ವಾನ ಅಥವಾ ಅಂತದ್ದೊಂದು ವಿಚಾರ ಈಗ ರಾಜ್ಯ ರಾಜಕಾರಣದಲ್ಲಿದೆ.
ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಹಾ, ಶೂರ್, 100%.
basanagouda patil yatnal ಕರ್ಕೋತೀರಿ ಸರ್?
ಕರ್ಕೋತೇವೆ. ಯಾಕೆ ನಮ್ಮ ಪಕ್ಷ ಏನಾಗೈತೆ ಅದು? ಅವ್ರು ಬಿಟ್ಟು ಬರ್ತಾರೆ ನಮ್ಗ್ ಬರ್ಲಾಕ ಅವ್ರು ರೆಡಿ ಇದ್ರೆ ನಮ್ಮ ಹೈಕಮಾಂಡ್ ಅಲ್ರಿ, ಹೈಕಮಾಂಡ್ದವ್ರು ಕೂಡ ಚರ್ಚೆ ಮಾಡ್ತೀನಿ ನಾನು. ಚರ್ಚೆ ಮಾಡಿ ಬರ್ತಾ ಇದ್ರೆ ತಗೋತೀವಿ.
ನೀವೇ ಇನಿಷಿಯೇಟ್ ತಗೋತೀರಿ ಸರ್?
ತಗೋತೀನಿ, ಏನ್ ತೊಂದರೆ ಐತೆ ಅದು? ಆ ಪಕ್ಷದಲ್ಲಿ ಇರುವ ಏನಾದ್ರೂ ಗದ್ದಲಗಳು ನಾನೇ ಯಾಕೆ ಮಾತಾಡಕ್ ಹೋಗ್ಬೇಕು?
ಅಲ್ಲ, ನಿಮ್ ಪಕ್ಷಕ್ಕೆ ಬಂದ್ರೆ ಕರ್ಕೋತೀರಿ ಸರ್?
ಹಾ, ಶೂರ್, 100%.
Basangouda Patil.
ಬಿಜೆಪಿಯ ಫೈರ್ ಬ್ರ್ಯಾಂಡ್ basanagouda patil yatnal 6 ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಈಗ ಅವರನ್ನ ಕಾಂಗ್ರೆಸ್ಗೆ ಬರೋದಕ್ಕೆ ಆಹ್ವಾನವನ್ನ ನೀಡಿದ್ದಾರೆ. ನೋಡಿ, ಶಾಸಕ raju kage ಕಾಂಗ್ರೆಸ್ಗೆ ಬರ್ತಾರ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಅವರನ್ನ ಕರೆದುಕೊಳ್ತೇವೆ.